ಈ ತನಕ ಅಳವಡಿಸಿಲ್ಲ. ಅದೇ ರೀತಿ ನಾವು ಗೌರಿಬಿದನೂರಲ್ಲಿ ಶವ ಶವಾಗಾರ ಒಂದು ಏನು ಬಡವರು ಸತ್ತಾಗ ಅವರಿಗೊಂದು ಶವವಾಹನ ಬೇಕು, ಶವವನ್ನು ಹೊತ್ಕೊಂಡು ಹೋಗೋದಕ್ಕೆ ಒಂದು ವಾಹನ ಬೇಕು ಅಂತ ಕೂಡ ನಿರ್ಣಯ ಆಗಿತ್ತು. ಅದು ಕೂಡ ಈ ತನಕ ಅದಾಗಿಲ್ಲ. ಮಾನ್ಯ ಗೌರವಾನ್ವಿತ ಶಾಸಕರ ಒಂದು ಸಾರಥ್ಯದಲ್ಲಿ ಇವತ್ತು ಪಾರದರ್ಶಕ ಆಡಳಿತ ಕೊಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರ ಒಂದು ಗುರಿ. ಯಾಕಂದ್ರೆ ಒಂದು ಕಂದಾಯ ವಿಭಾಗದಲ್ಲಿರ್ತಕ್ಕಂಥ ಒಂದು ಕಳಂಕ, ಕರಾಳ ಭ್ರಷ್ಟಾಚಾರ ಇತ್ತಲ್ಲಿ. ಇವತ್ತು ಖುದ್ದು ಶಾಸಕರೇ ಬಂದು ಇವತ್ತು ಖಾತೆಗಳನ್ನ ವಿತರಣೆ ಮಾಡ್ತಿರೋದು ಕೂಡ ತುಂಬಾ ಆಶಾದಾಯಕ ವಿಚಾರ. ನಗರದಲ್ಲಿ ಇದು ಚರ್ಚಾ ವಸ್ತುವಾಗಿದೆ. ಅದೇ ರೀತಿ ಕಂದಾಯ ವಿಭಾಗ, ಅದೇ ರೀತಿ ಇಂಜಿನಿಯರಿಂಗ್ ವಿಭಾಗ ಹಾಗೂ ಆರೋಗ್ಯ ಶಾಖೆ ಕೂಡ ಪಾರದರ್ಶಕ ಆದರೆ ಮತ್ತೊಮ್ಮೆ ನಮ್ಮ ಬಜೆಟ್ಗೆ ಒಂದು ರೀತಿ ಅರ್ಥ ಬರ್ತದೆ ಅಂತಕ್ಕಂಥದ್ದು ನನ್ನ ಒಂದು ವಿನಂತಿ.
R R S News Gauribidanur ವರದಿ. ವೈಕುಂಠರಥಕ್ಕಾಗಿ ಪಟ್ಟು ಹಿಡಿದ ನಗರಸಭಾ ಸದಸ್ಯರು. ಗೌರಿಬಿದನೂರು ನಗರಸಭಾ ಸದಸ್ಯರಾದ ರಮೇಶ್, ಮಾರ್ಕೆಟ್ ಮೋಹನ್, ಚಂದ್ರಮೋಹನ್ ಮತ್ತು ಇತರ ಸದಸ್ಯರು ಒಗ್ಗೂಡಿ ಗೌರಿಬಿದನೂರು ನಗರಕ್ಕೆ ಒಂದು ವೈಕುಂಠ ರಥವನ್ನು ನೀಡಬೇಕೆಂದು ಪಟ್ಟು ಹಿಡಿದರು. ಇದಕ್ಕೆ ಒಪ್ಪಿದ ಶಾಸಕರು, ಆಯುಕ್ತರು, ನಗರಸಭೆ ಅಧ್ಯಕ್ಷರು ಇಪ್ಪತ್ತು ಲಕ್ಷ ಮೀಸಲಿಡಲು ಒಪ್ಪಿಕೊಂಡರು.
ಇನ್ನೊಂದಾಗಲಿ ನಾವು ಏನು ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ಈ ಆಯವ್ಯಯ ಬಹಳ ಮುಖ್ಯ. ಅದನ್ನು ಇವತ್ತು ನಾವು ವಿಶೇಷವಾದ ಒಂದು ಆಯವ್ಯಯನ ಈಗ ಆಗಲೇ ಎರಡು ಮೂರು ಸಭೆಗಳನ್ನು ಮಾಡಿದ್ದಾರೆ. ಆಮೇಲೆ ಹಿರಿಯರ ಹತ್ರ ಅವರ ಸಲಹೆಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಆ ಒಂದು ವಿಚಾರದಲ್ಲಿ, ಅಭಿವೃದ್ಧಿ ಒಂದು ವಿಚಾರದಲ್ಲಿ ಅನೇಕ ವಿಷಯಗಳನ್ನು ಹಾಕಿದ್ದಾರೆ. ನಾನು ಬಡ್ಜೆಟ್ ಮಂಡನೆ ಮಾಡೋದಕ್ಕೆ ನಂದು ಯಾವುದೇ ತಕರಾರಿಲ್ಲ. ಖಂಡಿತವಾಗ್ಲೂ ನಾವು ಮಾರ್ಚ್ ಒಳಗಾಗಿ ಮಾಡಿಕೊಳ್ಳಬೇಕು. ಆದರೆ ಹಿಂದೆ ಈಗ ನಮ್ಮ ಈ ಸಲ ಇಪ್ಪತ್ತೈದು ಇಪ್ಪತ್ತಾರನೇ ಬಡ್ಜೆಟ್ಗೆ ನಮ್ಮ ಗೌರಿಬಿದನೂರಿನ ನಾಗರಿಕರು, ಮಾಜಿ ಸದಸ್ಯರುಗಳು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಕೂಡ ನಮಗೆ ಇವರು ಗಮನ ಕೊಟ್ಟಿಲ್ಲ. ಅವ್ರು ಏನು ಕೊಟ್ಟಿದ್ದಾರೆ ಅನ್ನೋದು ಕೂಡ ನಮಗೆ ವಿಚಾರ ಇಲ್ಲ. ಯಾಕೆಂದರೆ ಅದನ್ನು ಈ ಬಡ್ಜೆಟ್ನಲ್ಲಿ ಮನುಷ್ಯರು ಅವ್ರು ಏನು ಕೊಟ್ಟಿರೋ ಅನ್ನೋ ವಿಚಾರ ಗೊತ್ತಿಲ್ಲ. ಇನ್ನು ನಮ್ಮ ಚಂದ್ರಮೋಹನ್ ಅವ್ರು ಹೇಳಿದ್ರು, ಮೋಹನ್ ಹೇಳಿದ್ರು, ಕಲೀಂ ಅವರು ಕೂಡ ಹೇಳಿದ್ರು. ಇದು ಹಿಂದಿನ ವರ್ಷ ಬಡ್ಜೆಟ್ನಲ್ಲಿ ನಾವು ಶವ ಸಂಸ್ಕಾರ ವಾಹನವನ್ನು ಅದರಲ್ಲಿ ಬಡ್ಜೆಟ್ ಇಪ್ಪತ್ತು ಲಕ್ಷ ಹಿಂದಿನ ವರ್ಷನೇ ತೋರಿಸಿದ್ವಿ. ಅದು ಈ ವರ್ಷ ಕೂಡ ಇಪ್ಪತ್ತು ಲಕ್ಷ ಬಂದಿದೆ. ಇದು ಪೂರ್ಣ ಪ್ರಮಾಣದಲ್ಲಿ ಹಿಂದಿನ ಬಡ್ಜೆಟನ್ನು ಇವರು ಕಾರ್ಯಗತ ಮಾಡಿದ್ದೀವಿ ಅನ್ನೋದು ಪೌರಾಯುಕ್ತರು ಈಗ ತಿಳಿಸಿದ್ದಾರೆ. ಆದರೆ ಹಿಂದಿನ ಹಿಂದಿನ ಬಡ್ಜೆಟ್ನಲ್ಲಿರ್ತಕ್ಕಂಥ
ಒಂದು ಗೌರಿಬಿದನೂರು ನಗರ ಅಭಿವೃದ್ಧಿಗೆ ಪೂರಕವಾದ ಬಜೆಟ್ ಅಂತ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಆದರೆ ಸುಮಾರು ಮೊನ್ನೆ ಎರಡನೇ ಟರ್ಮ್ಗೆ ನಮ್ಮ ನಗರಸಭೆ ಪ್ರಾರಂಭ ಆದಾಗಿಂದ ನಾನು ವಿನಂತಿಸ್ತಾನೆ ಇದ್ದೀನಿ, ಒಂದು ವಾಹನ ಬೇಕು, ವೈ- ವೈಕುಂಠ ರಥ ಬೇಕು ಅಂತ. ಅದು ಆಗಲಿಲ್ಲ ಒಂದನೇದು. ಎರಡನೇ, ಈಗ ನಮ್ಗೆ ಮುಖ್ಯ ಜನಕ್ಕೆ ಕೊಡ್ಬೇಕಾರದು. ಆಮೇಲೆ ಈಗ ಬೇಸಿಗೆಗಾಲ ಬರ್ತಾ ಇದೆ, ಹಗರಿ ಬೊಮ್ಮನಹಳ್ಳಿ ಮುನ್ಸಿಪಾಲ್ಟಿಯಿಂದ ಉಚಿತವಾಗಿ ನೀರು ಕೊಡ್ತಾ ಇದ್ದಾರೆ ಕುಡಿಯೋಕ್ಕೆ ಅಂದ್ಬಿಟ್ಟು ಅಲ್ಲಲ್ಲಿ ಪ್ಲಾಂಟ್ ಮಾಡಿ ಇದು ಮಾಡಿಬಿಟ್ಟು ಈಗ ಕೊಡ್ತಾ ಇದ್ದಾರೆ. ಅದೊಂದು ನೋಟ್ ಮಾಡ್ಕೋಬೇಕು ದಯವಿಟ್ಟು ಮಾನ್ಯ ಪೌರಾಯುಕ್ತರು ಮತ್ತು ಅಧ್ಯಕ್ಷರು. ಆ ಕುಡಿಯೋ ನೀರು ತುಂಬಾ ಅವಶ್ಯಕತೆ ಇದೆ. ಅದೇ ರೀತಿ ವಾರ್ಡು ವಾರ್ಡಲ್ಲಿ ಒಂದು ಬೋರ್ಡು, ಒಬ್ಬ ಕೌನ್ಸಿಲರ್ ಬೋರ್ಡು ಮತ್ತೆ ಒಬ್ಬ ಸದಸ್ಯ, ಒಬ್ಬ ಶಾಸಕರ ಹೆಸರು ಹಾಕ್ಬಿಟ್ಟು ಒಂದು ಬೋರ್ಡ್ ಹಾಕಿ ಎಷ್ಟು ಮನೆ ಇದೆ ಅಲ್ಲಿ, ಅಲ್ಲಿ ಎಷ್ಟು ಮನೆ ಇದೆ, ಎಷ್ಟು ಏರಿಯಾ ಬರುತ್ತೆ ಅಂತ ಬೋರ್ಡ್ ಡಿಸ್ಪ್ಲೇ ಆಗಬೇಕು ಅಂತ ನಾನು ಮುನ್ಸಿಪಾಲ್ಟಿ ನಾವು ಮುನ್ಸಿಪಾಲ್ಟಿ ಬಂದಾಗಿಂದ ಹೇಳ್ತಾ ಇದ್ದೀನಿ. ಆ ಏನಿಲ್ಲ, ಬೇರೆ ಕಡೆ ತಾವು ನೋಡ್ಬೋದು, ಬೆಂಗಳೂರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸಹ ಹಾಕಿದ್ದಾರೆ. ಶಾಸಕರದ್ದು ಒಂದು ಫೋಟೋ ಇರ್ತದೆ, ಸದಸ್ಯರದ್ದು ಒಂದು ಆ ವಾರ್ಡಲ್ಲಿ ಫೋಟೋ ಇರ್ತದೆ, ಆ ವಾರ್ಡಲ್ಲಿ ಎಷ್ಟು ಮನೆ ಇದೆ ಏನಿದೆ ಅಂತ ಕ್ಲಿಯರ್ ಕಟ್ ಆಗಿರ್ತದೆ. ಅದಾಗ್ತಾ ಇಲ್ಲ. ಆಮೇಲೆ ಸೊಳ್ಳೆಗಳ ವಿಚಾರ, ಈಗ ನಮ್ಮ ಸದಸ್ಯರು ಹೇಳಿದಾಗೆ ಬ್ಲೀಚಿಂಗ್ ಪೌಡರ್ ಒಂದು ಪ್ರಾಬ್ಲಮ್ ಆಗಿದ್ರೆ, ಈ ಮೊದಲಿಗೆ ಒಂದು ಔಷಧಿ ಹೊಡಿತಾ ಇದ್ರು ತಗೊಂಬಂದು, ಸೊಳ್ಳೆಗಳು ಸಾಯ್ಲಿ ಅಂದ್ಬಿಟ್ಟು ಔಷಧಿ ಹೊಡಿತಾ ಇದ್ರು ಚರಂಡಿಗೆಲ್ಲ. ನಮ್ಮ ಸದಸ್ಯರು ಗೊತ್ತಿರುತ್ತೆ ಮೊದಲೆಲ್ಲನೂ. ಅದು ಆಗ್ತಾ ಇಲ್ಲ, ಯಾಕಂದ್ರೆ ಅದು ಒರಿಜಿನಲ್ ಕೆಲಸ. ಅದು ನಾವು ಬ್ಲೀಚಿಂಗ್ ಪೌಡರ್ ಎಷ್ಟು ಹಾಕಿದ್ರು ಸುಮ್ಮನೆ ಸ್ಮೆಲ್ ಇದು ಮಾಡ್ಬೋದು, ಆದ್ರೆ ಆ ಸೊಳ್ಳೆ ಮತ್ತೆ ಮೊಟ್ಟೆಗಳು ಸಾಯಬೇಕು ಅಂದಾಗ ಅದನ್ನ ಸ್ಪ್ರೇ ಮಾಡ್ತಾ ಇದ್ರು, ಆ ಸ್ಪ್ರೇ ಮಾಡ್ತಾ ಇಲ್ಲ, ಅದೊಂದಾಗಬೇಕು. ಇನ್ನು ಈ ಬಗ್ಗೆ ಸ್ವಾಗತ ಕಮಾನ್ ಬಗ್ಗೆ ನನ್ನ ಸಬ್ಜೆಕ್ಟೇ ಕೊಟ್ಟಿದ್ದೀನಿ ನಾನು, ಎರಡು ಕಡೆ ಸ್ವಾಗತ ಕಮಾನ್ ಹಾಕ್ಬೇಕು ಅಂತೇಳಿ ಅದನ್ನು ವಿಚಾರಿಸ್ತೀನಿ. ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮಾನ್ಯ ಪೌರಾಯುಕ್ತರಾಗಿರ್ಬೋದು, ಅಧ್ಯಕ್ಷರಾಗ್ಬೋದು, ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.